ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಖಾಸಗಿ ಸಂಸ್ಥೆಯ ಸ್ಕೂಲ್ ಅಧ್ಯಕ್ಷರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಅವರಿವರ್ ಅನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ರಾಜಕೀಯ ಧುರೀಣರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಮುಂಭಾಗದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ತಾಯಂದಿರಿಗೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಮಲ್ಲೇಶಿ ಮೌನಮ್ಮ ದಂಪತಿಯ ಸುಪುತ್ರಿ ಆಗಿರ್ತಕ್ಕಂಥ ಆ ಹುಟ್ಟುಹಬ್ಬದ ಅಂಗವಾಗಿ ಪಬ್ಲಿಕ್ ಸ್ಕೂಲ್ ಫಂಕ್ಷನ್ ತಾವು ಮಾಡಕತ್ತೀರಿ. ಈ ಪಬ್ಲಿಕ್ ಸ್ಕೂಲ್ ಎಂಬ ಸ್ಕೂಲನ್ನು ಅತಿ ಎತ್ತರಕ್ಕೆ ಬೆಳೀಲಿ ಅಂತ ಆ ಸದ್ಗುರುವಿನಲ್ಲಿ ನಾನು ಹಾರೈಸುತ್ತಾ, ಬಂದಿರತಕ್ಕಂಥ ಎಲ್ಲ ತಾಯಂದರು ಶಾಂತಿಯಿಂದ, ಯಾಕಂದ್ರೆ ಸಮಯ ಅಭಾವದಿಂದ ಮಾತನಾಡ ಯಾರಿಗೆ ಬಹಳ ಮಂದಿಗೆ ಅವಕಾಶ ಇಲ್ಲ ಈಗ, ಅದಕ್ಕಾಗಿ ಕೊನೆ ಘಟ್ಟ ಇದು. ತಾವೆಲ್ಲರೂ ತಾಯಂದರು ಶಾಂತಿಯಿಂದ ಒಬ್ಬರಿಂದ ಒಬ್ಬರು ತಾವು ಆಟ ಆ ಮಕ್ಕಳನ್ನು ನೋಡುತ್ತಾ ಆ ಖುಷಿ ಪಟ್ಟು ಈ ಸ್ಕೂಲನ್ನು ತಾವು ಮುಂದೆ ಬೆಳೆಸೋದಕ್ಕೆ ತಮ್ಮ ಸಹಕಾರ, ಆ ಸದ್ಗುರುವಿನ ಆಶೀರ್ವಾದ ಸದೌಕಾಲ ಆ ಮಲ್ಲೇಶಿ ಮೌನಮ್ಮ ದಂಪತಿಗೆ ಸದೌಕಾಲ ಇರಲೆಂದು ನನ್ನ ಕರೆಸಿ ಎರಡು ಮಾತು ಮಾತನಾಡ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಭಕ್ತವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.